ಬೆಳಗಾವಿಯಲ್ಲಿ ಶಾಲಾ ಮಕ್ಕಳ ಹಕ್ಕುಗಳ ಉಲ್ಲಂಘನೆ, ಮಕ್ಕಳ ಕಡೆಯಿಂದ ಕೆಲಸ ಮಾಡಿಸಿಕೊಳ್ಳುತ್ತಿರುವ ಶಿಕ್ಷಕರು. ಬಡ ಮಕ್ಕಳಿಗೆ ಅಪಾಯಕಾರಿ ಕೆಲಸ ಹೇಳಿದ ಶಿಕ್ಷಕ, ಮರದ ಟೊಂಗೆಗಳನ್ನು ಕತ್ತರಿಸಲು ಶಾಲಾ ಮಕ್ಕಳ ದುರ್ಬಳಕೆ.
ಇಡ್ರಿ ನೀವು ಒಟ್ಟ. ಏಯ್ ನಡು ಏಯ್.
ಚಿಕ್ಕೋಡಿ ಪಟ್ಟಣದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಈ ಘಟನೆ ನಡೆದಿದೆ. ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ಪಟ್ಟಣದ ಹಿರಿಯ ಅಧಿಕಾರಿಗಳು ಹೇಳಿದ್ರಂತೆ. ಹೀಗಾಗಿ ಚಿಕ್ಕ ಮಕ್ಕಳ ಬಳಕೆ ಮಾಡಿ ಮರದ ಟೊಂಗೆಗಳನ್ನು ಕತ್ತರಿಸಲು ಮುಂದಾದ್ರ ಶಿಕ್ಷಕರು. ಮರದ ಮೇಲಿಂದ ಅಪ್ಪಿತಪ್ಪಿ ಬಿದ್ದು ಏನಾದರೂ ಅವಘಡ ಸಂಭವಿಸಿದರೆ ಯಾರು ಹೊಣೆ? ಚಿಕ್ಕೋಡಿ ಪಟ್ಟಣದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಪಕ್ಕದಲ್ಲಿಯೇ ಇರುವ ಸರ್ಕಾರಿ ಪ್ರೌಢಶಾಲೆ.
ಈಗ ಮುಂದಿನ ಹುಡುಗ ಹೇಳಿದ.
ಹಾಂ.
ನೀವು ಎಲ್ಲಿ ಹೊಂಟಿದ ಹೋಗಿ ಬಿಡಿಸ್ತಾ ನೋಡು, ಅದೆಲ್ಲಾನು ರೆಕಾರ್ಡ್ ಮಾಡ್ರೆ.
ಹ್ಞೂ.
ಒಬ್ಬರು ಬಿಡದೈತಿ, ಮತ್ತೊಬ್ಬರು ಬಿಡದೈತಿ.
ನಡಗ್ರ, ಹೋಗ್ರಿ ಕಡೆ ಹೋಗ್ರಿ.
ಏ ಆಟ ಆಡೋರು.
ಆಟ ಆಡೋರು ಹೋಗ್ರಿ.
ಸದ್ಯ ಬಿ ಎ ಸ್ಪಾಟ್ದಾಗ ಇದನ್ನು ಕ್ಯಾಮ್ರಾ ಲೈವ್ ಚಾಲೂ ಐತಿ. ನೀವು ಸದ್ಯ ಸ್ಪಾಟ್ಗೆ ಬರೈತೆ. ಅವ್ರ ಇವ್ರು ಮತ್ತೊಬ್ರು ಕಾಲ್ ಅಂತ ಅವ್ರು ಕೇಳ್ತಾರ.
ಹಾವೇರಿ ಹೋಗ್ತಿರದ.
ಹೌದು, ಸೈಡ್ ಅವ.
ಈಗ ಇಲ್ಲಿ ಏನಾಗೈತ್ರಿ, ಶಾಲಾ ಆವರಣದಾಗ್ರಿ.
ಏ, ಈ ಕಡೆ ಬರೋ.
ಆ ವಿದ್ಯಾರ್ಥಿಗಳಿಂದನೂ ಕಟ್ ಮಾಡ್ಸತ್ತಾರ ಸರ್ ಗಿಡಗಳು ಅವು ಇವು ಎಲ್ಲ.
ಏನೋ ಹೋಗಾರ್ದ್ರ ನಿಲ್ರು.
ಇದರ ನಮ್ಮ
ಏನು ಇಲ್ಲಿ ಅಲ್ಲೇ ನೋಡ್ಲಕ್ಕ ಲೈವ್ ಕಾಣ ಐತಿ.
ಇಲ್ಲ ಇಲ್ಲ, ಅದು ಬಂದ್ ಮಾಡ್ತೇನೆ ನೋಡಿ ಸರ್. ಆ ಕಡೆಯಿಂದ ಯಾರೇ ನೋಡ್ರಿ ತಿಳ್ಕೊ, ಯಾರ್ಯಾರು ಕಾಣ್ತಾವಲ್ಲ. ಇದಾದ್ರೆ ಏನೋ ಮಾಡೋದಾರ ಬಿಡಪ್ಪ ಅನಿಸ್ತೈತಿ, ಹೌದಿಲ್ಲ ಯಶನ?
ಹ್ಞೂ.
ಅಂದ್ರೆ ಹಿಂಗೆ ಟೈಮ್ ಮೇರಿಷ್ಟ ಬಿಡ್ರಿ ನೀವು ಒಟ್ಟ. ಏಯ್ ನಡು ಏಯ್. ಪಾಕೆಟ್ ಸಂಸ್ಕೃತಿ ನೋಡಿ ಹೆಂಗೈತಿ. ಏನು ಕಾಣತ್ತಿಲ್ಲ.
ಕೆಲಸ
ಕೆಲಸ ಮಾಡೋದು.
ಮ್ಯಾಗ ಐತ್ಲ ಅಲ್ಲಿ.
ಮುಚ್ಚಲಿಕ್ಕೆ ಗಿಚ್ಚಲಿಕ್ಕೆ.
ಎಲ್ಲನ ಬಂದ ನಾನು. ಹಾಂ.
ಯಾವ ಮಾಸ್ತರ ಈಗ ಮುಂದಿನ ಹುಡುಗ ಹೇಳಿದ.
ಹಾಂ.
ನೀವು ಎಲ್ಲಿ ಹೊಂಟಿದ ಹೋಗಿ ಬಿಡಿಸ್ತಾ ನೋಡು, ಅದೆಲ್ಲಾನು ರೆಕಾರ್ಡ್ ಮಾಡ್ರೆ.
ಹ್ಞೂ.
ಒಬ್ಬರು ಬಿಡದೈತಿ, ಮತ್ತೊಬ್ಬರು ಬಿಡದೈತಿ.
ನಡಗ್ರ, ಹೋಗ್ರಿ ಕಡೆ ಹೋಗ್ರಿ.
ಏ ಆಟ ಆಡೋರು.
ಆಟ ಆಡೋರು ಹೋಗ್ರಿ.
ಸದ್ಯ ಬಿ ಎ ಸ್ಪಾಟ್ದಾಗ ಇದನ್ನು ಕ್ಯಾಮ್ರಾ ಲೈವ್ ಚಾಲೂ ಐತಿ. ನೀವು ಸದ್ಯ ಸ್ಪಾಟ್ಗೆ ಬರೈತೆ. ಅವ್ರ ಇವ್ರು ಮತ್ತೊಬ್ರು ಕಾಲ್ ಅಂತ ಅವ್ರು ಕೇಳ್ತಾರ.
ಹಾವೇರಿ ಹೋಗ್ತಿರದ.
ಹೌದು, ಸೈಡ್ ಅವ.
ಈಗ ಇಲ್ಲಿ ಏನಾಗೈತ್ರಿ, ಶಾಲಾ ಆವರಣದಾಗ್ರಿ.
ಏ, ಈ ಕಡೆ ಬರೋ.
ಆ ವಿದ್ಯಾರ್ಥಿಗಳಿಂದನೂ ಕಟ್ ಮಾಡ್ಸತ್ತಾರ ಸರ್ ಗಿಡಗಳು ಅವು ಇವು ಎಲ್ಲ.
ಏನೋ ಹೋವಾರ್ದಿರ ಎಲ್ರು.
ಇದರ ನಮ್ಮ
ನೋಡ್ತೇವಲ್ಲ.
ಏನು ಇಲ್ಲಿ ಅಲ್ಲೇ ನೋಡ್ಲಕ್ಕ ಲೈವ್ ಕಾಣ ಐತಿ.
ಇಲ್ಲಿ ನೋಡ್ರಿ.
ಯಾವ.